ನಮಸ್ಕಾರಗಳು ವೀಕ್ಷಕರೇ, ನಾನು ಹರಿಣಿ. ನಿಮಗೆಲ್ಲರಿಗೂ ಓಂ ಫ್ಯಾಷನ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಸೀರೆ ರವಿಕೆಯನ್ನು ಕತ್ತರಿಸುವ ಮತ್ತು ಹೊಲಿಯುವ ಸುಲಭ ವಿಧಾನವನ್ನು ತೋರಿಸಲಿರುವೆನು. ಸೀರೆ ರವಿಕೆ ಮಾಡಲು ನಮಗೆ ಕೆಲವೊಂದು ಅಳತೆಗಳ ಅಗತ್ಯವಿದೆ. ಅಳತೆಗಳ ವಿವರಗಳನ್ನು ಇಲ್ಲಿ ನೋಡಬಹುದು. ಸೀರೆ ರವಿಕೆ ಮಾಡಲು ನಾನು 1 ಮೀಟರ್ ಬಟ್ಟೆ ತೆಗೆದುಕೊಂಡಿರುವೆನು. ಇಲ್ಲಿ ಎದೆಯ ಸುತ್ತಳತೆ 39 ಇಂಚಸ್ ಇದೆ. 39 ಇಂಚಸ್ಗೆ ನಾನು 4 ಸೇರಿಸಿದ್ದೇನೆ. ಸೊ 39 + 4 43 ಇಂಚಸ್ ಆಗ್ತದೆ. ಅದರ ನಾಲ್ಕನೇ ಒಂದು ಭಾಗ ಅಂದರೆ 10.75 ಆಗುವುದು. ಅದಕ್ಕೆ ಇನ್ನೂ 2.5 ಇಂಚನ್ನು ಸಡಿಲಿಗಾಗಿ ಕೂಡಿಸಬೇಕು. ಸೊ 10.75 ಪ್ಲಸ್ 2.5 ಅಂದರೆ 13.25 ಇಂಚು ಆಗ್ತದೆ. ಹಾಗಾಗಿ ಬಟ್ಟೆಯನ್ನು ಎಡಬದಿಯಿಂದ 13.25 ಇಂಚು ಅಗಲದಷ್ಟು ಮಡಚಿಕೊಳ್ಳಬೇಕು ಈ ರೀತಿ. ಇಲ್ಲಿಗ ಬಟ್ಟೆ 13.25 ಇಂಚಿನಷ್ಟು ಇದೆ. ಬಟ್ಟೆ ಮೇಲೆ ನೆರಿಗೆ ಇಲ್ಲದ ಹಾಗೆ ಕಾಳಜಿ ತೆಗೆದುಕೊಳ್ಳಬೇಕು. ಇಲ್ಲಿ ಈಗ ರವಕೆ ಉದ್ದ 14 ಇಂಚು ಇದೆ. ಇದಕ್ಕೆ ಒಂದನ್ನು ಕೂಡಿಸಿದ್ದೇನೆ. ಹಾಗಾಗಿ ಹಿಂಬದಿಯ ಒಟ್ಟು ಉದ್ದ 14 + 1 ಅಂದರೆ 15 ಇಂಚಿಗೆ ನಾನೀಗ ಮಾರ್ಕಿಂಗ್ ಮಾಡಿದ್ದೇನೆ. ಇದು ನಮ್ಮ ಹಿಂಬದಿಯ ಭಾಗ. ಇದನ್ನು ಈ ರೀತಿ ಮಡಚಿಕೊಳ್ಳಬೇಕು. ಆಮೇಲೆ ಈಗ ನಾನು ಮುಂಬದಿಯ ಭಾಗಕ್ಕೆ ಮಾರ್ಕಿಂಗನ್ನು ಮಾಡುವೆನು. ಮುಂಬದಿಯ ಭಾಗದ ಉದ್ದವು ಯಾವಾಗಲೂ ಹಿಂಬದಿಗಿಂತ 1 ಇಂಚು ಜಾಸ್ತಿ ಆಗಿರಬೇಕು. ಹಿಂಬದಿ ನಾವು 14 + 1 ತೆಗೆದುಕೊಂಡಿದ್ದೇವೆ. ಇಲ್ಲಿ 14 + 2 ಅಂದರೆ 16 ಇಂಚು ತೆಗೆದುಕೊಳ್ಳಬೇಕು. ಹಾಗಾಗಿ 16 ಇಂಚಿಗೆ ಮಾರ್ಕಿಂಗನ್ನು ಮಾಡಿದ್ದೇನೆ. ಈಗ 16 ಇಂಚಿಗೆ ಗುರುತಿಸಿ ಈಗ ಸರಳ ರೇಖೆ ಎಳೆದುಕೊಳ್ಳಬೇಕು. ಈಗ ಕೊರಳಿನ ಅಗಲ 3 ಇಂಚಸ್ ಹಾಗೂ ಶೋಲ್ಡರ್ 6 ಇಂಚಿಗೆ ಮಾರ್ಕಿಂಗ್ ಮಾಡಿದ್ದೇನೆ. ಶೋಲ್ಡರ್ ಒಟ್ಟಿಗೆ 14 ಇಂಚಸ್ ಇದೆ. ಅದರಲ್ಲಿ ಒಂದನ್ನು ನಾನು ಮೈನಸ್ ಮಾಡಿದ್ದೇನೆ, 13 ಇಂಚಸ್ ಆಗ್ತದೆ. 13 ಇಂಚಸ್ನ ಅರ್ಧ ಅಂದರೆ 6.5 ಇಂಚಿಗೆ ಮಾರ್ಕಿಂಗ್ ಮಾಡಿದ್ದೇನೆ. ಇಲ್ಲಿ ಕೊರಳಿನ ಆಳ ಹೆಚ್ಚು ತೆಗೆದುಕೊಂಡಿದ್ದೇನೆ, ಹಾಗಾಗಿ ಭುಜದ ಅಗಲ ಕಡಿಮೆ ಆಗಿರಬೇಕು. ಭುಜ ಜಾರುವ ಸಮಸ್ಯೆ ಇರುವುದಿಲ್ಲ. ಹಾಗಾಗಿ ಈಗ ಎಲ್ಲ ಕಡೆ 6.5 ಇಂಚಿಗೆ ಮಾರ್ಕಿಂಗ್ ಮಾಡಿಕೊಳ್ಳಬೇಕು. ಈಗ ಕೊರಳಿನ ಅಗಲ 3 ಇಂಚು ಮಾಡಿದ್ದೇನೆ ಆಲ್ರೆಡಿ. ಅದರ ಆಳ 7.5 ಇಂಚು ಇದೆ. ಇಲ್ಲಿ ಕೂಡ 3 ಇಂಚು ಅಗಲ ತೆಗೆದುಕೊಂಡು ಒಂದು ಬಾಕ್ಸನ್ನು ತಯಾರಿಸಿಕೊಳ್ಳಬೇಕು. ಇದು ನಮ್ಮ ಮುಂಬದಿಯ ಕೊರಳಿನ ಆಕೃತಿಗಾಗಿ ಬಾಕ್ಸನ್ನು ತಯಾರಿಸಿಕೊಳ್ತಾ ಇದ್ದೇವೆ ಈ ರೀತಿ. ಈಗ ನಾವು ಕಂಕುಳಿಗೆ ಆಕೃತಿ ಕೊಡುವ. ಕಂಕುಳಿಗಾಗಿ ಹಿಂಬದಿಯ ಕಂಕುಳಿಗೆ ನಾವು 1.5 ಇಂಚು ಅಂತರದಷ್ಟು ಮಾರ್ಕಿಂಗ್ಸನ್ನು ಮಾಡಿ ಅದರ ಅರ್ಧದಷ್ಟು ಅಂದರೆ 3/4 ಇಂಚಿಗೆ ಮುಂಬದಿಯ ಕಂಕುಳಿಗೆ ಮಾರ್ಕಿಂಗ್ ಮಾಡಬೇಕು. ಅರ್ಧ ಇಂಚು ಭುಜ ಎಳಿತಕ್ಕಾಗಿ ಕುತ್ತಿಗೆಯಿಂದ ಶೋಲ್ಡರ್ಗೆ ಈ ರೀತಿ ಗೆರೆಯನ್ನು ಸೇರಿಸಬೇಕು. ಆನಂತರ ನೇರ ಕೆಳಗೆ ಅದರ ಮಧ್ಯಭಾಗ ಈಗ 6 ಇಂಚು ನಮಗೆ ಸಿಗ್ತದೆ, ಅದರ ಅರ್ಧ ಅಂದರೆ 3 ಇಂಚಿಗೆ ಮಾರ್ಕಿಂಗ್ ಮಾಡಿ 3/4 ಇಂಚು ಒಳಬದಿಗೆ ಈ ಥರ ಮಾರ್ಕ್ ಮಾಡಬೇಕು. ಈಗ ನಾನು ಹಿಂಬದಿಯ ಆಕೃತಿಗೆ ಈ ರೀತಿ ಮಾರ್ಕ್ ಮಾಡ್ತಾ ಇದ್ದೇನೆ. ಆಮೇಲೆ ಇದು ಈಗ ಮುಂಬದಿಯ ಆಕೃತಿ 3/4 ಇಂಚಿಗೆ ಈ ರೀತಿ ಕ್ರಾಸ್ ಆಗಿ ಆಕೃತಿಯನ್ನು ಕೊಡಬೇಕು. ಇದು ಹಿಂಬದಿಯ ಕಂಕುಳಿನ ಆಕೃತಿ, ಇದು ಮುಂಬದಿಯ ಕಂಕುಳಿನ ಆಕೃತಿ. ಓಕೆ, ಈಗ ಕುತ್ತಿಗೆ ಮತ್ತು ಭುಜದ ನಡುಭಾಗಕ್ಕೆ ಮಾರ್ಕಿಂಗ್ ಮಾಡಬೇಕು. ಇದರ ಅಂತರ 4.75 ಅಂದರೆ 4.75 ಇಂಚು ಇದೆ. ಅಷ್ಟೇ ಅಳತೆಯನ್ನು ನಾವು ಕೆಳಗಡೆ ತೆಗೆದುಕೊಳ್ಳಬೇಕು. ಅದು ಬಸ್ಟ್ ಪಾಯಿಂಟ್ನ ಅಗಲಕ್ಕಾಗಿ. ಈಗ ನಾವು ಟೇಪನ್ನು ಭುಜದ ಮೇಲೆ ಇಟ್ಟು ನೇರ ಕೆಳಗೆ 10 ಇಂಚಿಗೆ ಬಸ್ಟ್ ಪಾಯಿಂಟ್ ಮಾರ್ಕ್ ಮಾಡಬೇಕು. ಈ ರೀತಿ ಅಗಲ ನಮಗೆ ಅಷ್ಟೇ ಇರಬೇಕು, 4.75. ಅಲ್ಲಿಂದ ನೇರ ಕೆಳಗೆ ಒಂದು 3 ಇಂಚಿಗೆ ಗುರುತಿಸಬೇಕು. ಇಲ್ಲಿ ಈಗ ನಾನು ಎದೆ ಸುತ್ತಳತೆ 10.75 ಇಂಚಿಗೆ ಮಾರ್ಕ್ ಮಾಡಿದ್ದೇನೆ. 2 ಇಂಚು ಸಡಿಲಿಗಾಗಿ ಗುರುತಿಸಬೇಕು ಈ ರೀತಿ. ಸೊಂಟದ ಸುತ್ತಳತೆಯು 32 ಇಂಚಸ್ ಇದೆ. ಅದರ ಕಾಲು ಭಾಗ 8 ಇಂಚಸ್, ಅದಕ್ಕೆ ಒಂದನ್ನು ಆ್ಯಡ್ ಮಾಡಿ 9 ಇಂಚು ಆಗ್ತದೆ. ಮೊದಲು 9 ಇಂಚಿಗೆ ಮಾರ್ಕ್ ಮಾಡಿ ಇನ್ನೂ 2 ಇಂಚು ಸಡಿಲಿಗಾಗಿ ಗುರುತಿಸಿಕೊಳ್ಳಬೇಕು. ಓಕೆ, ಈ ಥರ. ಆನಂತರ ಸೊಂಟಪಟ್ಟಿ ತಳದಿಂದ ಎಡಬದಿಗೆ 3.5 ಇಂಚು, ಬಲಬದಿಗೆ 3 ಇಂಚು ಮಾರ್ಕ್ ಮಾಡಿ. ಎಡದಿಂದ ಬಲಬದಿಗೆ ಈ ರೀತಿ ಫ್ಯಾಷನ್ ಪಟ್ಟಿ, ಅದೇ ಸೊಂಟ ಪಟ್ಟಿ ಅಂತ ಹೇಳ್ತಾರೆ, ಅದಕ್ಕೆ ಆಕೃತಿಯನ್ನು ನೀಡಬೇಕು ಈ ರೀತಿ. ಈಗ 3 ಇಂಚಿಗೆ ಒಂದು ಗೆರೆ ಎಳೆದುಕೊಳ್ಳಬೇಕು. ಹಾಗೂ ಎಡಬದಿಯಿಂದ 3¼ ಇಂಚಿಗೆ ಜಸ್ಟ್ ಮಾರ್ಕ್ ಮಾಡಿ ಅಲ್ಲಿಂದ ನೇರ ಮುಂದೆ 3 ಇಂಚು ನಡುವಿನ ಟಕ್ಸ್ಗಾಗಿ ಮಾರ್ಕಿಂಗ್ ಮಾಡಬೇಕು. ಅಂದರೆ ಎಡಬದಿ ನಾವು 3¼ ಇಂಚು ಬಿಟ್ಟು ಆಮೇಲೆ ಮುಂದಕ್ಕೆ 3 ಇಂಚು ನಾವು ಟಕ್ಸ್ಗಾಗಿ ತೆಗೆದುಕೊಳ್ಳಬೇಕು ಈ ರೀತಿ. ಇಲ್ಲಿ ಟಕ್ಸ್ನ ಉದ್ದ ಕೂಡ 3 ಇಂಚು ಇರ್ತದೆ, ಅದರ ಅಗಲವು 3 ಇಂಚು ಆಗಿರ್ತದೆ. ಇದು ನಮ್ಮ ನಡುವಿನ ಟಕ್ಸ್. ಇದಕ್ಕೆ ಸಪೋರ್ಟಿಂಗ್ ಟಕ್ಸ್ ಅಂತಲೂ ಹೇಳ್ತಾರೆ. ಈಗ ನಡುವಿನ ಟಕ್ಕಿಂತ 1.5 ಇಂಚು ಅಗಲದಷ್ಟು ಅಂತರವಿಟ್ಟು ಗುಬ್ಬಿಪಟ್ಟಿಯ ಡಾಟಿಗೆ ಗೆರೆಯನ್ನು ಎಳೆದುಕೊಳ್ಳಬೇಕು. ಅಂತರವು 1.5 ಇಂಚು ಆಗಿರಬೇಕು. ಟಕ್ನ ಉದ್ದ 3 ಇಂಚು ಆಗುತ್ತದೆ. ಓಕೆ, ಹಾಗೆ ನಡುವಿನ ಡಾಟಿಗೆ ಕ್ರಾಸ್ ಆಗಿ ಆರ್ಮ್ ಟಕ್ ಇದೆ, ಅದನ್ನು ಗುರುತಿಸಬೇಕು. ಇಲ್ಲಿಯೂ ಅಂತರ 1.5 ಇಂಚಿನದಾಗಿರಬೇಕು. ಇದರ ಉದ್ದ 3 ಇಂಚ್. ಓಕೆ, ಈಗ ಸೈಡ್ ಡಾಟ್ಗಾಗಿ ಫ್ಯಾಷನ್ ಪಟ್ಟಿಯಿಂದ ಮೇಲ್ಗಡೆ 2 ಇಂಚು ಗುರುತಿಸಿ, ನಡುವಿನ ಟಕ್ಕಿಂತ ಬಲಬದಿಗೆ 2 ಇಂಚು ಗುರುತಿಸಿ, ನಾಲ್ಕನೇ ಟಕ್ಕಿಗೆ ಗೆರೆಯನ್ನು ಈ ರೀತಿ ಜೋಡಿಸಬೇಕು. ಇದು ನಮ್ಮ ನಾಲ್ಕನೇ ಟಕ್ಸ್. ಇದಕ್ಕೆ ಸೈಡ್ ಟಕ್ಸ್ ಅಂತಲೂ ಹೇಳುತ್ತಾರೆ. ಈ ಥರ. ಈಗ ನಮಗೆ ಫ್ರಂಟ್ ಸೈಡ್ 4 ಟಕ್ಸ್ ಸಿಕ್ಕಿದೆ. ಎಲ್ಲ ಟಕ್ಸ್ಗಳಿಗೂ ಅರ್ಧ ಇಂಚಿನ ಅಗಲ ಇರಬೇಕು. ನಡುವಿನ ಟಕ್ಸ್ ಮಾತ್ರ 3 ಇಂಚಿನದ್ದಾಗಿರಬೇಕು.
ಈಗ ನಾವು ಎಡಬದಿಯಿಂದ ಅರ್ಧ ಇಂಚು ಮೇಲಕ್ಕೆ ಫ್ಯಾಷನ್ ಪಟ್ಟಿಯಿಂದ ಇನ್ನೊಂದು ಗುರುತು ಮಾಡಬೇಕು ಆಕೃತಿಗಾಗಿ. ಈ ರೀತಿ ಅದನ್ನು ಅಲ್ಲೇ ಜೋಡಿಸಿಕೊಳ್ಳಬೇಕು ಈ ಥರ. ಇದರಿಂದಾಗಿ ನಮಗೆ ಒಳ್ಳೆಯ ಶೇಪ್ ಸಿಗ್ತದೆ. ಈಗ ಕುತ್ತಿಗೆಯ ಬಾಕ್ಸ್ನ ಅದು ಮಾರ್ಕಿಂಗ್ ಮಾಡಿದಿಂದ ಅರ್ಧ ಇಂಚು ಒಳಬದಿ ಅಂತರದಲ್ಲಿ ರೌಂಡಾಗಿ ಕೊರಳಿಗೆ ಆಕೃತಿಯನ್ನು ನೀಡಬೇಕು. ನಾವೀಗ ಮೊದಲು ಎರಡು ಪದರಗಳನ್ನು ಎತ್ತಿ ಫ್ಯಾಷನ್ ಪಟ್ಟಿಯನ್ನು ಕಟ್ ಮಾಡ್ತಾ ಇದ್ದೇವೆ. ಶೇಪ್ನ ಪ್ರಕಾರನೇ ಕಟ್ ಮಾಡಿಕೊಳ್ಳಬೇಕು. ಈಗ ಚೆಸ್ಟ್ ಮತ್ತು ವೇಸ್ಟ್ನ ಮಾರ್ಕಿಂಗ್ಸನ್ನು ಜಾಯಿನ್ ಮಾಡಿಕೊಳ್ಳಬೇಕು. ಎಕ್ಸ್ಟ್ರಾ ಇದನ್ನು ಕಟ್ ಮಾಡಿಕೊಳ್ಳಬಾರದು, ಅದು ನಮಗೆ ಡಾಟ್ಸ್ಗಾಗಿ ಬೇಕಾಗುತ್ತದೆ. ಈಗ 4 ಪದರಗಳನ್ನು ಕೂಡ ಎತ್ತಿ ಈ ರೀತಿ ಕಟ್ ಮಾಡಬೇಕು. ಮೊದಲು ಹಿಂಬದಿಯ ಕಂಕುಳಿನ ಆಕೃತಿಯನ್ನು ಕಟ್ ಮಾಡಿ, ಆಮೇಲೆ ಮಾರ್ಕಿನ ಪ್ರಕಾರ ಅರ್ಧ ಇಂಚು ಇಳಿತ ಭುಜ ಇಳಿತವನ್ನು ಕಟ್ ಮಾಡಿ ಮುಂದಿನ ಕೊರಳಿನ ಆಕೃತಿಯನ್ನು ಕತ್ತರಿಸಬೇಕು. ಓಕೆ, ಇದಾದ ನಂತರ ಮುಂದಿನ ಕಂಕುಳಿನ ಆಕೃತಿಯ ಮಾರ್ಕಿಂಗ್ನ ಪ್ರಕಾರ ಕತ್ತರಿಸಬೇಕು. ಓಕೆ, ಈಗ ಎಲ್ಲೆಲ್ಲಿ ಡಾಟ್ಸ್ ಕೊಟ್ಟಿದ್ದೇವೋ ಅಲ್ಲಲ್ಲಿ ನಾಚಸನ್ನು ಕೊಡಬೇಕು. ಹೀಗೆ ನಾಚಸ್ ಕೊಡುವುದರಿಂದ ನಮಗೆ ಹಿಂಬದಿಯ ಮಾರ್ಕಿಂಗ್ಸ್ಗಾಗಿ ಮಾರ್ಕ್ ಮಾಡಲು ಈಸಿ ಆಗುತ್ತದೆ. ಈಗ ಎಲ್ಲೆಲ್ಲಿ ಡಾಟ್ಸ್ ಇದೆ ಅಲ್ಲಿ ಉಗುರಿನಿಂದ ಅಥವಾ ಪಿನ್ನಿನ ಸಹಾಯದಿಂದ ಈ ರೀತಿ ಗುರುತಿಸಬೇಕು.
ಹಿಂಬದಿ ಕೂಡ ಅದೇ ಥರ ಮಾರ್ಕಿಂಗನ್ನು ಮಾಡಿಕೊಳ್ಳಬೇಕು. ಈಗ ನಾಚ್ ಮತ್ತು ನಾವು ಗುರುತಿಸಿದ ಮಾರ್ಕನ್ನು ಜೋಡಿಸಬೇಕು. ಈ ರೀತಿ ಡಾಟ್ ಆ್ಯಂಡ್ ಮಾರ್ಕ್ ಈ ಥರ. ಈಗ ನಡುವಿನ ಭಾಗವನ್ನು, ಅದು ಗುಬ್ಬಿ ಬಟ್ಟೆಯ ಭಾಗ, ಈ ರೀತಿ ಕಟ್ ಮಾಡಬೇಕು. ಓಕೆ, ಇದಾದ ನಂತರ ಇದೀಗ ಹಿಂಬದಿಯ ಭಾಗವನ್ನು ತೆಗೆದುಕೊಂಡಿದ್ದೇನೆ. ಶೋಲ್ಡರ್ ಮತ್ತು ಆರ್ಮೋಲನ್ನು ಕಟ್ ಮಾಡಿದ್ದೇನೆ. ಈಗ ನಾವು ಹಿಂಬದಿಯ ಕುತ್ತಿಗೆಯ ಆಳ 10.5 ಇಂಚಸ್ನಷ್ಟು ಮಾರ್ಕ್ ಮಾಡಿಕೊಳ್ಳಬೇಕು. ಇಲ್ಲಿ ಒಂದು ಬಾಕ್ಸನ್ನು ತಯಾರಿಸಿಕೊಳ್ಳಬೇಕು ಈ ಥರ. ಇಲ್ಲಿ ನಿಮಗೆ ಯಾವುದು ಕೂಡ ಶೇಪನ್ನು ಕೊಡ್ಬೋದು ನಿಮ್ಮ ಅಭಿರುಚಿಯಂತೆ. ನಾನು ಈಗ ಅಲ್ಲಿ 1 ಇಂಚ್ ಮೇಲೆ ಮಾಡಿ ಈ ರೀತಿಯ ಮಾರ್ಕನ್ನು ಕೊಟ್ಟು ಒಂದು ಶೇಪ್ ಕೊಟ್ಟಿದ್ದೇನೆ. ಬ್ಯಾಕ್ ಡಾಟಿಗೆ ಸೇಮ್ ಮೆಜರ್ಮೆಂಟ್ ತಗೊಳ್ಬೇಕು. 4.75 ನಮಗೆ ಸಿಕ್ಕಿದೆ ಭುಜದ ನಡುಭಾಗ. ಅಲ್ಲಿ ಅರ್ಧ ಇಂಚಿನ ಅಗಲದ 3 ಇಂಚು ಉದ್ದದ ಡಾಟಿಗೆ ಮಾರ್ಕಿಂಗ್ ಮಾಡಬೇಕು. ಇದೇ ಮಾರ್ಕಿಂಗ್ ಹಿಂಬದಿ ಕೂಡ ಇರಬೇಕು. ಹಿಂಬದಿಯ ಭಾಗಕ್ಕೆ 2 ಡಾಟ್ಸ್ ಇರ್ತದೆ. ಈಗ ನಾನು ಹಿಂಬದಿಯ ಕುತ್ತಿಗೆಯ ಕರುಳಿನ ಆಕೃತಿಯನ್ನು ಕಟ್ ಮಾಡ್ತಾ ಇದ್ದೇನೆ. ಡಾಟಿಗೆ ನಾಚಸನ್ನು ಕೊಟ್ಟು ಹಿಂಬದಿ ಕೂಡ ಅದೇ ಥರ ಮಾರ್ಕಿಂಗ್ಸ್ ಮಾಡಿಕೊಳ್ಳಬೇಕು. ಈಗ ಫ್ಯಾಷನ್ ಪಟ್ಟಿ ಕಟ್ ಮಾಡಿಕೊಳ್ಳುವ. ನಮಗೆ ಇಲ್ಲಿ ಒಟ್ಟು 4 ಫ್ಯಾಷನ್ ಪಟ್ಟಿಸ್ ಬೇಕಾಗ್ತದೆ. ಇನ್ನೆರಡು ಪಟ್ಟಿಗಳು ಬೇಕು. ಅದನ್ನು ನಾವು ಮೊದಲು ಸ್ಲೀವ್ಸ್ ಕಟ್ ಮಾಡಿಕೊಳ್ಳುವ, ಉಳಿದ ಬಟ್ಟೆಯಿಂದ ತೆಗೆದುಕೊಳ್ಳುವ. ಈಗ ನಾನು ಸ್ಲೀವ್ಸನ್ನು 4 ಪದರಗಳಲ್ಲಿ ಫೋಲ್ಡ್ ಮಾಡಿಟ್ಟುಕೊಂಡಿದ್ದೇನೆ. ಇದರ ಅಗಲವು ಕಂಕುಳಿನ ಅಗಲದಷ್ಟು ಇದ್ದು ಅದಕ್ಕಿಂತ 1.5 ಇಂಚು ಜಾಸ್ತಿ ಇರಬೇಕು. ನನ್ನ ಕಂಕುಳು 17 ಇಂಚಸ್ ಇದೆ, ಅದರ ಅರ್ಧ ಅಂದರೆ 8.5, ಅದಕ್ಕೆ 1.5 ಆ್ಯಡ್ ಮಾಡಿದರೆ 10 ಆಗ್ತದೆ. ಹಾಗಾಗಿ ಇದರ ಅಗಲ 10 ಇಂಚಿನಷ್ಟಾಗಿರಬೇಕು. ಇಲ್ಲಿಗ ಕಡಿಮೆ ಇದೆ, ಹಾಗಾಗಿ ನಾನು 2 ಇಂಚಿನ ಪಟ್ಟಿಯನ್ನು ಜೋಡಿಸ್ತಿರುವೆನು. ನೀವು ಇಲ್ಲಿ ನೋಡಬಹುದು. ಅದನ್ನು ಪಿನ್ ಮಾಡಿಕೊಳ್ಳಬೇಕು.
ಮಾರ್ಕಿಂಗ್ ಮಾಡಿ ಕಟ್ ಮಾಡಲು ಈಸಿ ಆಗುತ್ತದೆ. ಈಗ ನಮಗೆ ಬೇಕಾದ ಅಳತೆಯು ಇಲ್ಲಿ ಸಿಕ್ಕಿದೆ. 4 ಪದರಗಳಿವೆ. ಒಟ್ಟು ಈಗ 10 ಇಂಚಾಗಿದೆ. ಓಕೆ, ಕೆಳಬದಿ ಲೆವೆಲಿಂಗ್ ಮಾಡಿಟ್ಟುಕೊಳ್ಳಬೇಕು. ಇಲ್ಲಿಗ ಸ್ಲೀವ್ ಲೆಂತ್ ನಾನು 7 ಇಂಚು ತೆಗೆದುಕೊಂಡಿದ್ದೇನೆ. ಅದಕ್ಕೆ 1.5 ಆ್ಯಡ್ ಮಾಡಬೇಕು. ಸೊ 9 ಇಂಚು ಎರಡು ಬದಿಯೂ ಮಾರ್ಕಿಂಗ್ ಮಾಡಿಕೊಳ್ಳಬೇಕು. ಓಕೆ, 7.5 ಪ್ಲಸ್ 1.5 ಅಂದರೆ 9 ಇಂಚಿಗೆ ಈ ರೀತಿ ಗೆರೆಯನ್ನು ಎಳೆದುಕೊಳ್ಳಬೇಕು. ಬಲಬದಿಯಿಂದ 3 ಇಂಚು ಕೆಳಗೆ ಕೂಡ ಮಾರ್ಕಿಂಗ್ ಮಾಡಿ ಈ ರೀತಿ ಕ್ರಾಸ್ ಆಗಿ ಜೋಡಿಸಬೇಕು. ಈಗ ಇದರ ಅಂತರ ನೋಡಿ ಅದರ ಮಧ್ಯಭಾಗಕ್ಕೆ ಗುರುತಿಸಿ ಅರ್ಧ ಇಂಚು, ಇದೀಗ 10 ಇಂಚಿದೆ, ಅದರ ಅರ್ಧ ಅಂದರೆ 5 ಇಂಚಿಗೆ ನಾನು ಮಾರ್ಕ್ ಮಾಡಿದ್ದೇನೆ. ಅರ್ಧ ಇಂಚು ಹಿಂಬದಿಯ ಭಾಗಕ್ಕೆ, ಅರ್ಧ ಇಂಚು ಮುಂಬದಿಯ ಭಾಗಕ್ಕೋಸ್ಕರ ಗುರುತು ಮಾಡಬೇಕು. ಇಲ್ಲಿ 2 ಇಂಚಿಗೆ ಮಾರ್ಕಿಂಗ್ ಮಾಡಿ ಅದನ್ನು ಕ್ರಾಸ್ ಮಾಡಿ ಹಿಂಬದಿಯ ಭಾಗಕ್ಕೆ ಈ ರೀತಿ ಮಾರ್ಕಿಂಗ್ ಮಾಡಿದ್ದೇನೆ. ಹಿಂಬದಿಯ ಕಂಕುಳ ಆಯಿತು. ಈಗ ಮುಂಬದಿಯ ಕಂಕುಳಿಗೆ ಇದೇ ರೀತಿ ಅರ್ಧ ಇಂಚು ಕೆಳಗೆ ನಡುವಿನ ಭಾಗ ಕ್ರಾಸ್ ಮಾಡಿ ಈ ರೀತಿ ಕೊಡಬೇಕು. ಮಿಡ್ ಪಾಯಿಂಟ್ ಕ್ರಾಸ್ ಆಗಬೇಕು, ಅದು ನೆನಪಿರಬೇಕು. ಈಗ ಕೈಯ ಸುತ್ತಳತೆ 12 ಇಂಚಿದೆ, ಅದರ ಅರ್ಧ ಅಂದರೆ 6 ಇಂಚಿಗೆ ಮಾರ್ಕ್ ಮಾಡಿ 2 ಇಂಚು ಎಕ್ಸ್ಟ್ರಾ ತೆಗೆದುಕೊಂಡಿದ್ದೇನೆ ಸಡಿಲಿಗಾಗಿ. ಮತ್ತು 1 ಇಂಚು ಫೋಲ್ಡಿಂಗಾಗಿ ಮಾರ್ಕ್ ಮಾಡಿಕೊಳ್ಳಬೇಕು. ನಾವೀಗ 4 ಪದರನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಮೊದಲು ಹಿಂಬದಿಯ ಕಂಕುಳಿನ ಆಕೃತಿಯನ್ನು ಕಟ್ ಮಾಡಿಕೊಳ್ಳಬೇಕು ಮಾರ್ಕಿಂಗ್ನ ಪ್ರಕಾರ ಈ ರೀತಿ. ಆನಂತರ ಬರೀ ಎರಡೇ ಪದರಗಳನ್ನು ಎತ್ತಿ ಮುಂಬದಿಯ ಕಂಕುಳಿನ ಆಕೃತಿಯನ್ನು ಕಟ್ ಮಾಡಿಕೊಳ್ಳಬೇಕು. ಇಲ್ಲಿ ನಾವು ಯಾವುದೇ ಮಿಸ್ಟೇಕನ್ನು ಮಾಡಕೂಡದು. ಬರೀ 2 ಪದರಗಳನ್ನು ಎತ್ತಿ ಮುಂಬದಿಯ ಕಂಕುಳಿನ ಆಕೃತಿಯನ್ನು ಈ ರೀತಿ ಕಟ್ ಮಾಡಿಕೊಳ್ಳಬೇಕು. ಎಲ್ಲಿ 1 ಇಂಚು ನಾವು ಮಾರ್ಕಿಂಗ್ ಮಾಡಿದ್ವಿ ಅಲ್ಲಿ ಒಂದು ನಾಚನ್ನು ಕೊಡಬೇಕು. ಇದು ನೋಡಿ, 2 ಸ್ಲೀವ್ಸ್ ರೆಡಿ ಇದೆ. ಈಗ ಬಯಾಸನ್ನು 1.5 ಇಂಚಿನಷ್ಟು ಕಟ್ ಮಾಡಿಕೊಳ್ಳಬೇಕು. ಇದನ್ನೊಂದು ಜೋಡಿಸಿ ಗೋಲಾಕಾರದ ಕುತ್ತಿಗೆಗಾಗಿ ಯೂಸ್ ಮಾಡಬೇಕು. ಇದನ್ನು ಹೇಗೆ ಹೊಲಿಯುವುದೆಂಬುದನ್ನು ಹೊಲಿಗೆ ಸೆಕ್ಷನಲ್ಲಿ ತೋರಿಸಲಿರುವೆನು. ಓಕೆ, ಈಗ ನಮಗೆ ಫ್ಯಾಷನ್ ಪಟ್ಟಿ ಇನ್ನೆರಡು ಪೀಸಸ್ ಬೇಕು. ನಾನು ಸಾಮಾನ್ಯವಾಗಿ 3-3 ಪೀಸನ್ನು ಯೂಸ್ ಮಾಡ್ತೇನೆ. ಇದರಿಂದ 4 ಪೀಸ್ ತೆಗೆದುಕೊಂಡರೆ 2 ಪೀಸ್ ಬೇರೆ ಬಟ್ಟೆಯಿಂದ ತೆಗೆದುಕೊಳ್ಳಬಹುದು. ಇದರ ಉದ್ದ ನಾವು ಈ ರೀತಿ ಅಳತೆ ಮಾಡಿ ಇದಕ್ಕಿಂತ 1 ಇಂಚು ಜಾಸ್ತಿ ತೆಗೆದುಕೊಳ್ಳಬೇಕು. ಓಕೆ, ಈ ಥರ ಒಟ್ಟು 4 ಫ್ಯಾಷನ್ ಪಟ್ಟಿ ರೆಡಿ ಮಾಡಿಕೊಳ್ಳಬೇಕು. ಮೊದಲೇ ಕಟ್ ಮಾಡಿದರೆ ಬಟ್ಟೆ ಶಾರ್ಟೇಜ್ ಆಗುವ ಪ್ರಾಬ್ಲಮ್ ಬರ್ತದೆ. ಇದನ್ನೆಲ್ಲ ಉಳಿದ ಬಟ್ಟೆಯಿಂದಲೇ ಕಟ್ ಮಾಡಿಕೊಳ್ಳಬೇಕು. ನನಗೆ ಇನ್ನೆರಡು ಸೊಂಟ ಪಟ್ಟಿಗಳು ಬೇಕು. ನಾನು ಆವಾಗಲೇ ಹೇಳಿದ್ದೇನೆ, ನಾನು 3-3 ಪಟ್ಟಿಗಳನ್ನು ಯೂಸ್ ಮಾಡ್ತೇನೆ. ಈಗ 2 ಪಟ್ಟಿಗಳನ್ನು ಬೇರೆ ಬಟ್ಟೆಯಿಂದ ಕತ್ತರಿಸ್ತಿರುವೆನು. ಇದನ್ನು ನಾವು ನಡುವಲ್ಲಿಟ್ಟು ಹೊಲಿದರೆ ಹೊಲಿದ ನಂತರ ಕಾಣಿಸುವುದಿಲ್ಲ. ಹಾಗಾಗಿ ಯಾವುದು ಕೂಡ ಬೇರೆ ಬಟ್ಟೆಯಿಂದ 2 ಪಟ್ಟಿಗಳನ್ನು ತೆಗೆದುಕೊಳ್ಳಬಹುದು. ಅದು ನಾನು ಹೇಗೆ ಹೊಲಿಯುವುದು ಎಂಬುದನ್ನು ತೋರಿಸುವೆನು ಭಾಗ 2ರಲ್ಲಿ. ಅದನ್ನು ಖಂಡಿತ ನೋಡಿರಿ. ನೋಡಿ ಹೇಗೆ ಇಡುವುದಂತ ತೋರಿಸ್ತೇನೆ. ಫ್ಯಾಷನ್ ಪಟ್ಟಿ ಅಲ್ಲಿ ಬರ್ತದೆ. ಇದು ಹಿಂಬದಿಯ ಭಾಗ, ಸ್ಲೀವ್ಸ್. ಆನಂತರ ಇದೀಗ ಗುಬ್ಬಿ ಪಟ್ಟಿ ನಮಗೆ ಬೇಕು. ಗುಬ್ಬಿ ಪಟ್ಟಿ 8 ಇಂಚಿನದಷ್ಟಾಗಿರಬೇಕು. ಹುಕ್ ಪಟ್ಟಿ 2.5 ಇಂಚು, ಐ ಪಟ್ಟಿ 3 ಇಂಚಿನಷ್ಟು ಅಗಲ ಇರಬೇಕು. ಉದ್ದ 8 ಅಥವಾ 9 ಆಗಿರಬೇಕು. ಅದೆಷ್ಟು ಉದ್ದ ಸಿಗ್ತದೆ ಅಷ್ಟು ಹೆಚ್ಚಾಗಿದ್ದಲ್ಲಿ ನಾವು ಕಟ್ ಮಾಡಿಕೊಳ್ಳಬಹುದು. ಈಗ ಸೊಂಟದ ಪಟ್ಟಿಗಾಗಿ ನಮಗೊಂದು ಅದರದ್ದೇ ಸುತ್ತಳೆಷ್ಟು ಉದ್ದದು ಪಟ್ಟಿ ಬೇಕಾಗುತ್ತದೆ. ಅಗಲ 1.5 ಇಂಚು ಸಾಕಾಗ್ತದೆ. ಅದನ್ನು ನೋಡಿಕೊಂಡು ಕಟ್ ಮಾಡಿಟ್ಟುಕೊಂಡ್ರೆ ನಮಗೆ ಹೊಲಿಯುವಾಗ ಈಸಿ ಆಗ್ತದೆ.
ಈ ರೀತಿ. ಈಗ ನಮ್ಮ ಕತ್ತರಿಸುವ ವಿಧಾನ ಕಂಪ್ಲೀಟ್ ಆಗಿದೆ. ನಿಮಗೆ ನನ್ನ ಈ ವಿಡಿಯೋ ಇಷ್ಟವಾಗಿದೆ ಎಂದು ನಂಬುತ್ತೇನೆ. ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನಮ್ಮ ಮೊದಲನೇ ಭಾಗ. ಎರಡನೇ ಭಾಗದಲ್ಲಿ ಹೇಗೆ ಹೊಲಿಯುವುದೆಂಬುದನ್ನು ತೋರಿಸಲಿರುವೆನು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.